ನಮಸ್ಕಾರ, ತಮ್ಮೆಲ್ರಿಗೂ ಬಸವ ಅಕ್ಯೂ ಅಕಾಡೆಮಿಗೆ ಸ್ವಾಗತ. ನಿಮ್ಮೆಲ್ಲರ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ. ಅದನ್ನ ಸಾಧಿಸೋದಕ್ಕೆ ನಿಮ್ಮ ಬಸವ ಅಕಾಡೆಮಿ ನಿಮ್ಮ ಜೊತೆ ಇರುತ್ತೆ. ಸೊ ತುಂಬ ಜನ ಮಕ್ಕಳಿಗೆ ನಾನು ಇತ್ತೀಚೆಗೆ ಕಂಪ್ಲೇಂಟ್ ನೋಡಿದ ಪ್ರಕಾರ ಮೌತ್ ಬ್ರೀತಿಂಗ್ ಇರುತ್ತೆ, ಬಾಯಿಂದ ಉಸಿರಾಡ್ತಿರುತ್ತೆ. ಯಾಕೆಂದ್ರೆ ನೋಸ್ ಬ್ಲಾಕ್ ಆಗ್ತಾ ಇರುತ್ತೆ. ಸೊ ಅದಕ್ಕೊಂದು ಅಡ್ವಾನ್ಸ್ ಕಲರ್ ಥೆರಪಿನಲ್ಲಿ ಒಂದೆರಡೇ ಡಾಟ್ ನೋಡಿ, ಒಂದು ರೆಡ್, ಒಂದು ಆರೆಂಜ್. ಸೊ ನೋಸ್ ಬ್ಲಾಕ್ ಯಾವಾಗ ಆಗುತ್ತೆ ಅಂತಂದ್ರೆ ನಾರ್ಮಲಿ ನಿಮ್ಮ ಪಿತ್ತ ಕಡಿಮೆ ಇರುತ್ತೆ. ಸೊ ಪಿತ್ತ ಅಂದ್ರೆ liver fire has to move upward. ಯಾವಾಗ ಈ ಹೀಟ್ ಮೇಲೆ ಹೋಗುತ್ತೋ ಈ ನಾಸಲ್ ರೀಸನ್, ಸೈನಸ್ ಅದೆಲ್ಲ ವಾರ್ಮ್ ಆಗಿರುತ್ತೆ, ಎಲ್ಲೂ ಬ್ಲಾಕ್ ಆಗಲ್ಲ. ಆ ಲಿವರ್ ಹೀಟ್ ಇನ್ಕ್ರೀಸ್ ಮಾಡೋದಕ್ಕೆ ಮಧ್ಯದ ಬೆರಳು, ಈ ತುದಿ ಮತ್ತೆ ಈ ಲೈನ್, ಅದೇ ಅವೆರಡರ ಮಧ್ಯದಲ್ಲಿ ಒಂದು ರೆಡ್ ಡಾಟ್ ಹಾಕಿ, ಕಾಣಿಸ್ತಿದೆನಾ? ಈ ರೆಡ್ ಡಾಟ್ ಹಾಕಿದಾಗ ಆಟೋಮೆಟಿಕಲಿ ನಿಮ್ಮ ದೇಹದಲ್ಲಿ ಪಿತ್ತ ರೈಸ್ ಆಗ್ಬಿಟ್ಟು ಇಲ್ಲಿರ್ತಕ್ಕಂಥ ವಾಟರ್ ಕಂಟೆಂಟ್ ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ ಎರಡನೇ ಕಲರು ತೋರು ಬೆರಳಲ್ಲಿ ಎರಡನೇ ಲೈನಲ್ಲಿ ಈ ತುದಿನಲ್ಲಿ ಹಾಕಿ, ಕಾಣಿಸ್ತಿದಲ್ವಾ? ಈ ಆರೆಂಜ್ ಕಲರ್ ಏನ್ ಮಾಡುತ್ತೆ ಅಂದ್ರೆ ಮಗುವಿನ ಎದೆಯಲ್ಲಿ ಏನಾದ್ರು ಕಫ ಕೂತ್ಕೊಂಡಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಬರುತ್ತೆ. ಜಸ್ಟ್ ಒಂದು ರೆಡ್ ಒಂದು ಆರೆಂಜ್ ಕಲರ್ ಒಂದು ದಿವ್ಸಕ್ಕೆ ಅರ್ಧ ಗಂಟೆ ಮಾತ್ರ. ಫಸ್ಟ್ ಒಂದು ವಾರ ಡೈಲಿ ಹಾಕಿ, ಒಂದು ವಾರಕ್ಕೆ ನಿಮ್ಗೊಂದು ಫಿಫ್ಟಿ ಪರ್ಸೆಂಟ್ ಬೆಟರ್ ಆಗುತ್ತೆ, ನೋಸ್ ಬ್ಲಾಕ್ ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಮೌತ್ ಬ್ರೀತಿಂಗ್ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ ವೀಕಿಗೆ ಆಲ್ಟರ್ನೇಟಿವ್ ಡೇಸ್ ಹಾಕಿ, ಅದಾದ್ಮೇಲೆ ಇನ್ನೂ ಚೆನ್ನಾಗಾದ್ರೆ ಮೂರ್ ದಿವ್ಸಕ್ಕೊಂದ್ಸತಿ, ನಾಲ್ಕು ದಿವ್ಸಕ್ಕೊಂದ್ಸತಿ ಹಾಕಿ. ಚೆನ್ನಾಗಾದ್ರೆ ಅಂದ್ರೆ ಸ್ಟಾಪ್ ಮಾಡಿ. ಓಕೆ, ಈ ತರ ಬರೀ ಅರ್ಧ ಗಂಟೆ. So this is advance colour therapy. ನೀವು ಇದೇ ಮೇ ಫೋರ್ಟೀನ್ತ್ ನಮ್ಮ Basava Acu Academy online ಕ್ಲಾಸಲ್ಲಿ ಕಲಿಬೋದು, ಮಿಸ್ ಮಾಡ್ಕೋಬೇಡಿ. ವಿತ್ ಸರ್ಟಿಫಿಕೇಶನ್ ಇರುತ್ತೆ. ತಾವೆಲ್ಲೇ ಇದ್ರೂ, ಯಾವುದೇ ದೇಶದಲ್ಲಿದ್ರೂ ಇದನ್ನ ನೀವು ಕಲಿಬೋದು. ಜಸ್ಟ್ ನೋಡಿ, ಒಂದು ಆರೆಂಜ್ ಒಂದು ರೆಡ್ ಡಾಟ್ ಅಲ್ಲಿ ಸುಮಾರು ಬ್ರೀತಿಂಗ್ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಬೋದು. ಸೊ ಇದೇ ತರ ಈ ವರ್ಕ್ಶಾಪ್ ಅಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ, ಈ ಎಲ್ಲಾ ಪ್ರೋಟೋಕಾಲ್ಸ್ ನ ಬುಕ್ಕದ ರೂಪದಲ್ಲಿ ಬರುತ್ತೆ. ಸುಮಾರು ನೂರು ಪ್ರೋಟೋಕಾಲ್ಸ್ ಪುಸ್ತಕ ರೂಪದಲ್ಲಿ, ಅದು ವಿತ್ ಕ್ಲಿಯರ್ ಎಕ್ಸ್ಪ್ಲನೇಷನ್. ನೀವು ಇದನ್ನ ಕೊಂಡ್ಕೋಬಹುದು. ಈ ಕೋರ್ಸ್ ಜಾಯಿನ್ ಆದವರಿಗೆ ಬುಕ್ ಫ್ರೀ ಇರುತ್ತೆ with certification. So basic and advance colour ಥೆರಪಿನ ಒಟ್ಟಿಗೆ ಕಲಿಯೋ ಅವಕಾಶ ಮಿಸ್ ಮಾಡ್ಕೋಬೇಡಿ. ಸೊ ವೆರಿ ರೇರ್ ಕಾಂಬಿನೇಷನ್ ಇದು. ತಮ್ಮೆಲ್ರೂ ಮೇ ಫೋರ್ಟೀನ್ತ್ ಅಲ್ಲಿ ಮತ್ತೆ ನೋಡೋಣ. Thank you very much.